So hi, hello, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ರಿಗೂ ಗುಡ್ ಮಾರ್ನಿಂಗ್. ಬನ್ನಿ, ಇವತ್ತಿನ ಡೇ ನಾನು ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ಟಿಫನ್ ಏನು ಮಾಡಿದ್ದೀನಿ ಅಂದರೆ ಉಪ್ಪಿಟ್ಟು ನೋಡಿ, ಇನ್ನೂ ಸುಡ್ತಾ ಇದೆ. ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ದೀನಿ. ಆ್ಯಂಡ್ ಆಮೇಲೆ ಇದರಲ್ಲಿ ರೈಸ್ ಮಾಡಿದ್ದೀನಿ ನಮ್ಮ ಬೆಕ್ಕುಗಳಿಗೆ. ಇದು ಇವಾಗ ಹಿಟ್ಟು ಕಲಸಿಟ್ಟಿದ್ದೀನಿ, ಸ್ವಲ್ಪ ಚೆನ್ನಾಗಿ ನೆನಿಲಿ ಒಂದು ಎರಡು ಅವರ್ ಅಂತ. ಅದಾದಮೇಲೆ ಇವಾಗ ಆಂಟಿ, ಇವಾಗ ನಾನು ಇದು ಬೆಂಡೆಕಾಯಿ ಮಾಡಬೇಕು. ಇವಾಗ ಅಮ್ಮ ಬಂದಿದ್ದಾರೆ, ಹಾಗಾಗಿ ಟೀಗೆ ಇಟ್ಟಿದ್ದೀನಿ. ಸ್ವಲ್ಪ ಅಡುಗೆ ಮನೆ ಮೆಸ್ಸಿ ಮೆಸ್ಸಿ ಆಗಿದೆ, ಯಾಕಂದರೆ ಬೆಳಗ್ಗೆ ಟೈಮ್ ಹೆಣ್ಮಕ್ಳು ಹಾಗೇ ಕೆಲಸ ಮಾಡ್ತಿರುವಾಗ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಕೆಲಸ ಆದಮೇಲೆ ಕ್ಲೀನಾಗಿ ಕ್ಲೀನ್ ಮಾಡಬೇಕು ಅಷ್ಟೇ. ಸೊ ಕೊತ್ತಂಬರಿ ಎಲ್ಲ ಸುಲಿದಿಕ್ಕಿದ್ದೀನಿ, ಪಾತ್ರೆ ಏನೂ ಇಲ್ಲ ಅಷ್ಟೊಂದು. ನೋಡಿ, ಇಲ್ಲ ಅಮ್ಮ ಬಂದು ಕೂತಿದ್ದಾರೆ. ಬನ್ನಿ, ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿದ್ದೆ, ಏನೇನು ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಮೆಕ್ಕೆಜೋಳ ಇದೊಂದು, ಇದೇನಿದು ಹಾಲು, ಇದು ಒಂದು ಲೀಟರ್ ಮೊಸರು, ಸೌತೆಕಾಯಿ ನಾಲ್ಕು ಸೌತೆಕಾಯಿ, ಒಂದೇ ಒಂದು ಆಪಲ್ ಬಂದು ಆಂಟಿ ಈರುಳ್ಳಿ. ಹಾಂ ನೋಡಿ, ಇವಾಗ ಇವರು ಇಲ್ಲಿ ಮಜ್ಜಿಗೆ ಮಾಡ್ತಾಯಿದ್ದಾರೆ. ಇವಾಗ ಇಲ್ಲಿ ಸಾಂಬಾರು ಇಟ್ಟಿದ್ದೀನಿ, ಅದಾಗಿದೆ. ಇದು ಪಾನೆ ಕೊಡಬೇಕಷ್ಟೇ. ಸೊ ಉಪ್ಪಿಟ್ಟು ಸ್ವಲ್ಪ ಮಿಕ್ಕಿದೆ, ಅದರ ಇಲ್ಲಿ ಚಪಾತಿ, ಇಲ್ಲಿ ಪಲ್ಯ.
ತಾನು ನಮ್ಮ ಕೊಡು.
ಸೊ ಇವಾಗ ಮಜ್ಜಿಗೆ ಕುಡಿಬೇಕು ಇವಾಗೆಲ್ಲ.
ನಂದಿನಿ ಹಾಲಿನಿಂದ.
ಅಯ್ಯ ಮೊಸರು,
ನೈ ನಂದಿನಿ ಮೊಸರಿಂದ ಅದು ಕರೆಕ್ಟ್.
ಹಾಂ
ಮಜ್ಜಿಗೆ ನಂದಿನಿ. ಸೌತೆಕಾಯಿ ತಿನ್ನಲ್ಲೇನೆ?
ಸೌತೆಕಾಯಿ ತಿಂದೆ. ನೋಡಿ, ಇವರಿಬ್ಬರು ಏನು ತಲೆ ಹರಟೆಗಳಂದರೆ
ಅಲ್ಲೇ ಇಟ್ಟು ಮಜ್ಜಿಗೆ ಕುಡಿ.
ಹುಡುಕ್ತಾ ಇದ್ದಾರೆ ಹೆಂಗೆ ಆಚೆ ಹೋಗಲಿ ಅಂತ. ಸೊ ಇವಾಗ ನನಗೊಂಚೂರು ಮಜ್ಜಿಗೆ ಇಟ್ಟಿದ್ದಾರೆ, ಲೋಟದಲ್ಲಿ ಹಾಕೊಂಡು ಕುಡಿಬೇಕು.
ಗ್ಲಾಸೆಲ್ಲ ಐತೆ.
ಹಾಂ,
ಹ್ಮ್.
ಅದರಲ್ಲೇ ಕೊಟ್ಟು ಕುಡಿತೀನಿ ನಾನು. ನೋಡಿ ಹೆಂಗೆ ಕುಡಿತಾರೆ.
ಈಗ ಯಾಕೆ ಹಂಗೆ ಕುಡಿತಿದ್ದೀರಾ? ಹಾಂ ಹಾಂ
ಮೂಗಿಡ್ದು ಕೊಡ್ತಾರೆ ಬೇಗ.
ಆ ಆ
ಎಣ್ಣೆ ಅನ್ಕೊಂಡ್ರಾ? ಎಣ್ಣೆ ಅನ್ಕೊಂಡ್ರಾ?
ನೀರಾ?
ಗಂಡು ಹ್ಞೂ ಮಗನೇ. ಅಪ್ಪ, ನಾನು ಟಿಫನ್ ಮಾಡೋದು ವೀಡಿಯೋ ಮಾಡಲಿಲ್ಲ, ಮರ್ತೋಗ್ಬಿಟ್ಟೆ. ಉಪ್ಪಿಟ್ಟು ಚೆನ್ನಾಗಿ ಚೆನ್ನಾಗಿತ್ತ ಟೇಸ್ಟು? ಹಾಂ,
ಅಪರೂಪಕ್ಕೆ ಒಂದೆಲ್ಲ ಚೆನ್ನಾಗಿ ಮಾಡಿದ್ದಾನೆ.
ಏನು ಸುಳ್ಳು ಹೇಳ್ತಾರೆ, ಲೊಚ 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 ಅಂತ ತಿಂತಾರೆ.
ಬೇಕಂತ ಕೊಡೋ ನಿಮ್ಮಮ್ಮಗೆ.
ಹಾಂ, ಮಜ್ಜಿಗೆ ಕೊಡಲಿ ಸಾಕು. ಸುಬ್ಬು ಬಂದ, ಇಲ್ಲಿ ಬಂದ.
ಹ್ಞೂ.
ಎಲ್ಲ ಅಡುಗೆ ಮುಗ್ದು ಮುಗ್ದೈತೆ. ಟೈಮ್ ಬಂದ್ಬಿಟ್ರೆ ಈಗ ಹನ್ನೊಂದುವರೆ ಹನ್ನೆರಡು ಆಗಿರಬಹುದು. ಇನ್ನೊಂಚೂರು ಕುಡಿಯವ? ಹಾಂ, ಕೊಡ್ಲೆ? ಕುಡಿ, ಇನ್ನೊಂಚೂರು ಜಾಸ್ತಿ ಆಯಿತು. ಹಾಂ ರೀ, ಇನ್ನೊಂಚೂರು ಕೊಡ್ಲಾ?
ಅದು ನಿನ್ನ ಗಂಡ ಕೊಡು, ಕೊಡು ಅವ್ರಿಗೆ. ಹೀಟ್ರ್ ಜಾಸ್ತಿ ಆಗುತ್ತೆ ಅವರು.
ಇವಾಗ ಇಲ್ಲಿಂದ ನಾವು ನನ್ನ ತಂಗಿ ಮನೆಗೆ ಹೋಗ್ತೀವಿ. ಇಲ್ಲೇ ಪಕ್ಕದಲ್ಲಿರೋದು, ಜಾಸ್ತಿ ದೂರ ಏನಿಲ್ಲ. ಬನ್ನಿ, ಅವ್ರು ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ. ಈಗ ಇದಿಷ್ಟು ಕುಡಿದು ಸಿಗ್ತೀನಿ.
ಅವರು ಏನಾರು ಮಾಡಲಿ, ಹೋಗಿ ಮಾತಾಡ್ಸ್ಕೊಂಡ್ ಬರೋಣ.
ಹಾಂ,
ಏನು ಮಾಡ್ತಿದ್ದಾರೆ ಅಂತ ಬೇರೆ ಹೋಗಿ ನೋಡ್ಬೇಕಾ ನೀನು?
ನೀನು ಹೇಳಿದ ಹೆಂಗಿತ್ತು ಗೊತ್ತಾ? ಸೊ ಇವಾಗ ನಮ್ಮ ತಂಗಿ ಮನೆಯಿಂದ ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು, ಅಲ್ಲಿ ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಮ್ಮ ಮನೆ ಎರಡು ಬೆಕ್ಕುಗಳಿದ್ದಾವಲ್ಲ, ತಗೊಂಡೋಗಿದ್ದೆ. ನನಗಂತೂ ಸಾಕು ಸಾಕು ಮಾಡಿಬಿಡ್ತು. ತೋರಿಸ್ತೀನಿ ಏನು ಮಾಡಿದೆ ಅಂತ. ಇಲ್ಲಿ ನೋಡಿ, ಚೆನ್ನಾಗಿ ಪರ್ಚ್ಬಿಡ್ತು ನನಗೆ. ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಅವರಿಬ್ಬರನ್ನ ಕರ್ಕೊಂಡೋಗಿ ಕರ್ಕೊಂಬರೋದ್ರಲ್ಲಿ ಇದೆಯಲ್ಲ ತಲೆನೋವು ಅಷ್ಟಿರಲಿಲ್ಲ. ಒಬ್ಬರು ಹಂಗೂ ಹಿಂಗೂ ಹೋಗ್ಬಿಟ್ಟ, ಎಸ್ಕೇಪ್ ಆಗಿಬಿಟ್ಟ ಆಚೆ ಕಡೆ. ಬಟ್ ಒಬ್ಬರನ್ನ ಮಾತ್ರ ಕರ್ಕೊಂಬಂದಿದ್ದೀನಿ. ಅಲ್ಲಿಂದ ಮನೆಗೆ ಕರ್ಕೊಂಬಂದು ಇಟ್ಕೊಂಡಿದ್ದೀನಿ. ಅಮ್ಮ ಹಂಗಿದಂಗೆ ಮನೆಗೆ ಹೋದರು. ಇವಾಗ ನಾವು ಮನೆಗೆ ಬಂದಿದ್ದೀವಿ. ಸೊ ಇಷ್ಟ ಆಯ್ತು ಇವತ್ತಿನ ಕತೆ. ಇನ್ನೂ ಏನೇನು ಮಾಡ್ತೀನೋ ಗೊತ್ತಿಲ್ಲ. ಇಷ್ಟಿತ್ತು ಇವತ್ತಿನ ವ್ಲಾಗ್. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ. ಸೊ ಅವನಿಗೋಸ್ಕರ ಅಂತ ಕಿಟಕಿ ಬೇರೆ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ, ಅವ್ನು ಬರ್ತಾನೆ ಅಂತ. ಏನು ಮಾಡ್ತಾನೋ ಗೊತ್ತಿಲ್ಲ. ನೋಡಿ.
ನೋಡಿ, ಕಿಟಕಿ ಓಪನ್ ಮಾಡಿದ್ದೀನಿ, ಗೊತ್ತಿಲ್ಲ ಯಾವಾಗ ಬರ್ತಾನೆ ಏನು ಅಂತ. ಸೊ ಅಲ್ಲಿ ಅಲ್ಲಿ ಮನೆ ಕಾಣ್ತಿದೆಯಲ್ಲ, ಇರಿ ತೋರಿಸ್ತೀನಿ. ಅಲ್ಲಿ ಈ ಮನೆಯೇ ನಮ್ಮ ತಂಗಿ ಇರೋದು. ಹಾಗಾಗಿ ಹೆಂಗೆ ಬೇಕು ಹಂಗೆ ಹೋಗ್ತಾ ಇರ್ತೀನಿ, ಹೋಗೋದು ಬರೋದು. ನೋಡಿ, ನಿಂಗೆ ಕೂಡಾಕ್ಬಿಟ್ಟಿದ್ದೀನಿ. ಓನೇ ಬಂಗಾರ, ಅವ್ನು ಬರಲಿರೋ, ಅವ್ನು ಬಂದಮೇಲೆ ನಿನಗೆ ಆಚೆ ಬಿಡ್ತೀನಿ. ಹಿಂಗಿತ್ತು. ಏನು ಮಾಡೋದು, ಬೆಕ್ಕುಗಳು ಮನೇಲಿ ಇದ್ಬಿಟ್ರೆ ಅವ್ರನ್ನ ಸಾಕೋದಿದೆಯಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಕಷ್ಟ. ಹಾಗಾಯ್ತು ಇವತ್ತಿಂದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, like ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you, bye.